ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾವು ಏನೇ ಆಲೋಚನೆ ಮಾಡಿದ್ರು ಕೂಡ ಅದು ನಮ್ಮನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ. ನಾವು ಮೇಲೆ ಹಾರ್ತಾ ಇದ್ದೀರಿ ಅಂತ ಅನ್ಸಿದ್ರು ಕೂಡ, ನನ್ನ ಆಲೋಚನೆಗಳು ಉನ್ನತ ಮಟ್ಟದಲ್ಲಿ ಇದೆ ಅನ್ಸಿದ್ರು ಕೂಡ ನಾನು ಬೆಳೆಯೋಕ್ಕಾಗ್ತಾ ಇರೋದಿಲ್ಲ, ಯಾಕೆ ಈ ರೀತಿ ಅಂತ ಕೇಳಿದ್ದೀರಾ. ಸ್ನೇಹಿತರೆ, ಬಹಳ ಸುಲಭ. ಯಾಕೆ ನೀವು ಇನ್ನೂ ಹಾರ್ತಾ ಇಲ್ಲ ಆಕಾಶದಲ್ಲಿ ಅಂತಂದರೆ, ನಿಮ್ಮ ಆಲೋಚನೆಗಳಲ್ಲಿ ತೂಕ ಇದೆ. ಅಂದರೆ ನಿಮ್ಮ ಕಾಲಿಗೆ ಒಂದು ನೂರು ಕೆ ಜಿ ಬಟ್ಟನ್ನು ಕಟ್ಕೊಂಡ್ಬಿಟ್ಟಿದ್ದೀರ, ಒಂದು ಗುಂಡು ಕಾಲಿಗೆ ಚೈನ್ ಕಟ್ಬಿಟ್ಟಿದ್ದೀರಾ, ಅದು ನಿಮ್ಮನ್ನು ಹಾರಕ್ಕೆ ಬಿಡ್ತಾ ಇಲ್ಲ. ಆ ಚೈನ್ ಏನು ಅಂತಂದರೆ ನಕಾರಾತ್ಮಕ ಚಿಂತನೆಗಳು. ನಿಮ್ಮ ಓಲ್ಡ್ ಬಿಲೀವ್ ಸಿಸ್ಟಮ್ ಏನಿದೆ, ಆ ಬಿಲೀವ್ ಸಿಸ್ಟಮಿಂದ ನೀವು ಮೇಲ್ಗಡೆ ಹಾರೋದಕ್ಕಾಗೋದಿಲ್ಲ. ಹಾರೋದು ಬಿಟ್ಬಿಡಿ, ದೂರದ ಮಾತು, ನಡೆಯೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದರೆ ನೀವೇ ಅರವತ್ತು ಕೆ ಜಿ ಇದ್ದೀರಾ, ನೂರು ಕೆ ಜಿ ಕಾಲಲ್ಲಿ ತೂಕ ಇದೆ, ಅದನ್ನು ಎಳ್ಕೊಂಡು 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 ತೆವಳ್ಕೊಂಡು ಹೋಗ್ಬೇಕಾಗತ್ತೆ ಜೀವನವನ್ನು. ಆ ಆಲೋಚನೆಗಳು ನಿಮ್ಮನ್ನು ಬೆಳೀದೇ ಇರೋ ರೀತಿ ನಿಮ್ಮನ್ನು ಜೀವಿಸೋಕ್ಕೆ ಬಿಡ್ತಾ ಇಲ್ಲ. ಕೇವಲ ಬದುಕ್ತಾ ಇದ್ದೀರಾ. ಜೀವಿಸೋದು ಬೇರೆ, ಬದುಕೋದು ಬೇರೆ. ಆ ಬದುಕನ್ನು ನಡೆಸೋದಕ್ಕೂ ಕೂಡ ಆ ಭಾರವನ್ನು ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದೀರಾ. ಆ ಭಾರ ಏನು ಅಂತಂದರೆ ನಿಮ್ಮ ಚಿಂತನೆಗಳು, ನಿಮ್ಮ ಆಲೋಚನೆಗಳು. ನೀವು ಏನನ್ನ ನೋಡ್ತೀರಾ, ಏನನ್ನ ಕೇಳ್ತೀರಾ, ಏನನ್ನ ಓದ್ತೀರಾ, ಏನನ್ನ ಮಾಡ್ತಾ ಇದ್ದೀರಾ, ಯಾವ ರೀತಿ ನಿಮ್ಮ ಅನುಭವಗಳಿದೆ, ನಿಮ್ಮ ಸುತ್ತಮುತ್ತ ಸರೌಂಡ್ ವಾತಾವರಣ ಹೇಗಿದೆ, ಆ ವಾತಾವರಣದಲ್ಲಿ ಯಾರು ನೆಗೆಟಿವ್ ವ್ಯಕ್ತಿಗಳಿದ್ದಾರೆ ಅಥವಾ ನೆಗೆಟಿವ್ ವಸ್ತುಗಳಿದೆ, ನೆಗೆಟಿವ್ ವಿಚಾರಗಳಿದೆ, ಇದು ನಿಮ್ಮ ಜೀವನವನ್ನು ಹಿಡಿದಿಟ್ಟಿದೆ. ಇದರಿಂದ ನೀವು ಹೊರಗೆ ಬರಬೇಕು ಅಂತಂದರೆ ಮೂಲವಾಗಿ ಸಕಾರಾತ್ಮಕ ವ್ಯಕ್ತಿಗಳನ್ನು, ಸಕಾರಾತ್ಮಕ ವಿಚಾರಗಳನ್ನು, ಸಕಾರಾತ್ಮಕವಾದ ವಸ್ತುಗಳ ಜೊತೆಯಲ್ಲಿ ನೀವು ಸಂಪರ್ಕದಲ್ಲಿದ್ದರೆ ಬೆಳೆದೇ ಬೆಳಿತೀರ ಹಂಡ್ರೆಡ್ ಪರ್ಸೆಂಟ್. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹಿರಿಯರು ಹೇಳ್ತಾರೆ. ಆದ್ದರಿಂದ ಸಹವಾಸ ಚೆನ್ನಾಗಿಲ್ಲ ಅಂದರೆ ಸನ್ಯಾಸಿ ಕೂಡ ಕೆಟ್ಟೋಗ್ಬಿಡ್ತಾನೆ. ಯಾಕೆ ಕೆಟ್ಟೋಗ್ಬಿಡ್ತಾನೆ? ವಾತಾವರಣ ಚೆನ್ನಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆ ಅವನು ಅದೇ ವಾತಾವರಣದಲ್ಲಿರೋದ್ರಿಂದ ಅವನು ಕೂಡ ಕೆಡುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅಂದರೆ ಒಂದು ಕೊಳ್ತೋಗಿರೋ ಹಣ್ಣು ಚೆನ್ನಾಗಿರೋ ಹಣ್ಣುಗಳ ಮಧ್ಯದಲ್ಲಿ ಹಾಕ್ಬಿಟ್ರೆ ಎಲ್ಲ ಹಣ್ಣುಗಳು ಕೊಳ್ತೋಗ್ಬಿಡ್ತವೆ. ಬಹಳ ಈ ವಿಚಿತ್ರವಾದ ಒಂದು ಈ ಘಟನೆಯನ್ನು ನೀವು ನೋಡಬಹುದು. ಅದೇ ರೀತಿ ನಿಮ್ಮ ಒಂದು ಕೆಟ್ಟ ಆಲೋಚನೆ, ಕೊಳ್ತೋಗಿರೋ ಆಲೋಚನೆ, ತುಕ್ಕಿಡ್ದಿರೋ ಆಲೋಚನೆ, ಅದು ಹಳಸೋಗಿರೋ ಆಲೋಚನೆ ಏನಾದರೂ ನಿಮ್ಮ ಒಳಗಡೆ ಬಂತು ಅಂದರೆ ನಿಮ್ಮ ಎಲ್ಲ ಶುದ್ಧವಾದ ಆಲೋಚನೆಗಳು, ಪವಿತ್ರವಾದ ಆಲೋಚನೆಗಳು, ಸಕಾರಾತ್ಮಕವಾದ ಆಲೋಚನೆಗಳು, ಕ್ರಿಯಾತ್ಮಕವಾದ ಆಲೋಚನೆಗಳು, ಸೃಜನಾತ್ಮಕವಾದ ಆಲೋಚನೆಗಳು ಕೂಡ ಹಳಸೋಗ್ಬಿಡ್ತವೆ. ಅದು ತುಕ್ಕಿಡಿದು ಬಿಡುತ್ತೆ, ಅದು ಗೆದ್ಲಿಡಿದು ಬಿಡುತ್ತೆ. ಈ ರೀತಿ ಆಲೋಚನೆಗಳನ್ನು, ಕೆಟ್ಟಿರುವಂಥ ಆಲೋಚನೆಗಳನ್ನು ಒಳಗಾಕೋದು ಬಿಟ್ಬಿಡಿ. ಸಾಕಷ್ಟು ಜನ ಇಲ್ಲಿ ಬಂದವ್ರಿಗೆ, ನೇರವಾಗಿ ಬಂದವ್ರಿಗೆ ಒಂದು ಉತ್ತರ ಹೇಳ್ತೀನಿ. ಏನಂದರೆ, ನೀವು ಸಾಯಬೇಕು ಅಂದರೆ ಬಹಳ ಸುಲಭ, ಬಹಳ ಸುಲಭವಾಗಿ ಸತ್ತೋಗ್ಬಿಡ್ಬೋದು. ಏನೂ ಇಲ್ಲ, ನಿಮ್ಮ ಆಲೋಚನೆಗಳನ್ನ ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರಿ ಸಾಕು.
ಇದಕ್ಕಿಂತ ಇನ್ಯಾವುದು ಶಾಶ್ವತವಾಗಿ ನೀವು ಅನ್ಕೊಂಬಿಡಿ, ನನಗೆ ಸಮಸ್ಯೆಗಳು ಶಾಶ್ವತ, ಕಷ್ಟಗಳು ಶಾಶ್ವತ, ತೊಂದರೆಗಳು ಶಾಶ್ವತ, ಅಡೆತಡೆಗಳು, ಕುಂದುಕೊರತೆಗಳು ನನಗೆ ಶಾಶ್ವತವಾಗಿ ನನ್ನ ಜೀವನದುದ್ದಕ್ಕಿರುತ್ತೆ ಅಂತ ನೀವೇನಾದರೂ ನಂಬಿಬಿಟ್ರೆ, ನೀವು ಅದನ್ನು ಚಿಂತನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಸಾಯೋದಕ್ಕೆ, ಸಾವು ನಿಮಗೆ ಬಹಳ ಹತ್ರದಲ್ಲೇ ಇರುತ್ತೆ, ನಿಮ್ಮ ಪಕ್ಕದಲ್ಲೇ ಇರುತ್ತೆ, ಗೊತ್ತೇ ಆಗೋದಲ್ಲೇ ನಿಮಗೆ. ನರಕ ಎಲ್ಲಿದೆ ಅಂದರೆ ಪಕ್ಕದಲ್ಲೇ ಇದೆ, ಜಾಸ್ತಿ ದೂರ ಇಲ್ಲ, ನಿಮ್ಮ ಹಿಂದಗಡೆನೇ ಇದೆ, ಕಣ್ಣು ಕಾಣಿಸ್ತಾ ಇಲ್ಲ ನಿಮಗೆ, ಬಂದ್ಬಿಡ್ತದೆ, ಪಟಕ್ಕಂತ ಕಣ್ಮುಂದೆ ಬಂದ್ಬಿಡುತ್ತೆ. ಸಾವು, ನರಕ, ದರಿದ್ರ ಎಲ್ಲವೂ ಕೂಡ ಬಂದ್ಬಿಡುತ್ತೆ. ಯಾರ್ಯಾರು ಈ ರೀತಿ ಥಿಂಕ್ ಮಾಡ್ತಿರಲ್ಲ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ, ನನ್ನ ಕಷ್ಟಗಳಿಗೆ ಪರಿಹಾರ ಇಲ್ಲ, ನನ್ನ ತೊಂದರೆಗಳಿಗೆ ಪರಿಹಾರ ಇಲ್ಲ, ಇಷ್ಟೇ ನನ್ನ ಬದುಕು, ಶಾಶ್ವತವಾಗಿ ಇದೆಲ್ಲವೂ ನನ್ನ ಜೊತೆಲಿರುತ್ತೆ, ಈ ರೀತಿ ಥಿಂಕ್ ಮಾಡಿಬಿಟ್ರೆ ಸಾವು ನಿಮ್ಮ ಪಕ್ಕದಲ್ಲೇ ಇರ್ತದೆ, ಯಾವಾಗ ಬಂದು ಬಡೀತದೋ ಗೊತ್ತಿಲ್ಲ. ಆದ್ದರಿಂದ ನೀವು ಆ ಕೊಳತಿರುವಂತಹ ಆಲೋಚನೆಗಳಿಂದ ಮುಕ್ತರಾಗಿ, ಆ ಒಂದು ತುಕ್ಕಿಡದಂತಹ ಆಲೋಚನೆಗಳಿಂದ ಮುಕ್ತರಾಗಿ, ಗೆದ್ದಲಿಡ್ದಿರುವಂತಹ ಆಲೋಚನೆಗಳಿಂದ ಮುಕ್ತರಾಗಿ, ನೀವು ಹಳಸೋಗಿರೋ ಆಲೋಚನೆಗಳನ್ನು ಬಿಟ್ಬಿಡಿ. ಸದಾ ಸಕಾರಾತ್ಮಕ ವಿಚಾರಗಳನ್ನು ನೋಡಿ ಕೇಳಿ. ಮೊದಲು ಸೀರಿಯಲ್ಗಳು ನೋಡೋದು ಬಿಟ್ಬಿಡಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನ್ಯೂಸ್ ನೋಡೋದನ್ನು ಬಿಟ್ಬಿಡಿ. ಖಂಡಿತವಾಗ್ಲೂ ನೀವು ಅದ್ಭುತವಾಗಿ ಬೆಳಿಬಹುದು. ನಿಮ್ಮ ದುಶ್ಚಟಗಳನ್ನು ಬಿಟ್ಬಿಡಿ, ಡೆಫಿನೆಟ್ಲಿ ನೀವು ಮುಂದುವರಿಯೋದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಮೊದಲು ಆರೋಗ್ಯದ ಕಡೆ ಗಮನ ಕೊಡಿ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ, ಈ ಮೂರೂ ಕೂಡ ಬಹಳ ಬಹಳ ಮುಖ್ಯ. ಈ ಎಲ್ಲ ರೀತಿಯ ಆರೋಗ್ಯದ ಜೊತೆಗೆ ವೈಯಕ್ತಿಕ, ಸಾಮಾಜಿಕ, ಕೌಟುಂಬಿಕ, ವ್ಯಾಪಾರಿಕ, ವ್ಯವಹಾರಿಕ ಆರೋಗ್ಯ ಕೂಡ ಬಹಳ ಬಹಳ ಮುಖ್ಯ. ಇದೆಲ್ಲ ಆರೋಗ್ಯಗಳನ್ನು ಆತ್ಮಸಮೃದ್ಧಿ ಯೋಗದಲ್ಲಿ ನಿಮಗೆ ಪಿನ್ ಟು ಪಿನ್ ಇಪ್ಪತ್ತೊಂದು ಅಧ್ಯಯನಗಳುಳ್ಳಂತಹ ಎಲ್ಲ ವಿಚಾರಗಳನ್ನು ತಿಳಿಸ್ತೀನಿ. ಅದರಲ್ಲಿ ನೀವು ಖಂಡಿತವಾಗಲೂ ಪಾಲ್ಗೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿ ಸಮೃದ್ಧಿಯ ಹಾದಿಯಲ್ಲಿ ಕೊಂಡೊಯ್ಯಬಹುದು. ನಿರಂತರವಾದ ಬೆಂಬಲಕ್ಕೂ ಕೂಡ ನನ್ನನ್ನು ಬಂದು ಭೇಟಿ ಮಾಡಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.